ನಮಸ್ಕಾರ. ಮಿನುಗುತಾರೆ ಕಲ್ಪನಾ. ಕಲ್ಪನಾ ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ. ಅವರ ಚಿತ್ರಜೀವನ, ಅವರ ವೈಯಕ್ತಿಕ ಜೀವನ ಎಲ್ಲದರಲ್ಲೂ ಒಂದು ಏರಿಳಿತ ಇದ್ದೇ ಇತ್ತು. ಉತ್ತುಂಗದಲ್ಲಿದ್ದಾಗ ಒಂದು ರೀತಿ, ಕೆಳಗೆ ಬಿದ್ದಾಗ ಮತ್ತೊಂದು ರೀತಿ. ಉತ್ತರ ಕರ್ನಾಟಕದ ನಾಟಕ ಕಂಪನಿಗಳು ಅವರ ಒಂದು ಆಸೆಗಳನ್ನು, ಕನಸುಗಳನ್ನು ಈಡೇರಿಸುವಂಥ ಒಂದು ಕೆಲಸಗಳನ್ನು ಕೂಡ ಮಾಡಿರುವಂಥದ್ದು. ಸಿನಿಮಾ ಜೀವನದಲ್ಲಿ ಸಾಕಷ್ಟು ನಟರು ಇವರಿಗೆ ಸಾಥ್ ಕೊಟ್ಟಿರುವಂಥದ್ದು. ಜೊತೆಗೆ ಇವರು ಸಿನಿಮಾಗಳು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಇವರಿಗೆ ಒಂದು ಆಫರ್ ಕೊಡ್ತಾರೆ, ಅಂದರೆ ಸಿನಿಮಾ ಆಫರ್ ಕೊಡ್ತಾರೆ. ಆ ಸಿನಿಮಾದ ಹೆಸರು ಎರಡು ಕನಸು. ಇದಕ್ಕೂ ಮೊದಲು ಒಂದು ಘಟನೆ ಆಗಿರುತ್ತೆ. ಯಾವುದಪ್ಪ ಅಂತಂದರೆ, ಕಲ್ಪನಾ ಅವರು ಉತ್ತುಂಗದಲ್ಲಿದ್ದಾಗ ಅವರಿಗೆ ಒಂದಷ್ಟು ಸೊಕ್ಕು ಬಂದಿತ್ತು ಅನ್ನುವಂಥದ್ದು ಪುಸ್ತಕಗಳ ಮೂಲಕ ಅವರು ಇವರು ಹೇಳಿರುವಂಥ ಒಂದಷ್ಟು ಸತ್ಯಗಳು. ಸೊ ಅದರ ಆಧಾರದ ಮೇಲೆ ಹೇಳೋದಾದರೆ, ಕಲ್ಪನಾ ಅವರು ಯಾರೇ ಇರಲಿ, ಯಾರೋ ಒಬ್ಬ ನಟ ಆಗಿರ್ಬೋದು ಅಥವಾ ಯಾವ ಸೂಪರ್ ಸ್ಟಾರ್ ಆಗಿರ್ಬೋದು, ಅವರು ನನಗೋಸ್ಕರ ಕಾಯಲೇಬೇಕು ಅನ್ನುವಂತಹ ಒಂದು ಅಹಂಕಾರದ ಮಾತುಗಳನ್ನು ಆಡಿದರು ಅನ್ನುವಂಥ ಮಾತಿದೆ. ಆ ಅಹಂಕಾರದ ಮಾತುಗಳನ್ನು ಇಂಡೈರೆಕ್ಟಾಗಿ ರಾಜ್ಕುಮಾರ್ ಅವರಿಗೆ ಹೇಳಿದರು ಅನ್ನುವಂಥ ಒಂದಷ್ಟು ಸತ್ಯಗಳು ಅಥವಾ ಒಂದಷ್ಟು ಗಾಸಿಪ್ಗಳು ಕೇಳಿಬರುತ್ತೆ. ಅದಾದ ಮೇಲೆ ಕಲ್ಪನಾ ಅವರ ಜೀವನದಲ್ಲಿ ಸಾಕಷ್ಟು ಆಫರ್ಗಳು ಮಿಸ್ ಆಗುತ್ತೆ. ಅದನ್ನು ರಾಜ್ಕುಮಾರ್ ಅಲ್ಲ, ಅವರ ಅಭಿಮಾನಿಗಳು ಮಾಡಿದರು ಅನ್ನುವಂಥದ್ದು ಕೂಡ ಇನ್ನೊಂದು ದೂರಿದೆ. ಸತ್ಯ ಅಷ್ಟು ಗೊತ್ತಿಲ್ಲ. ಕಲ್ಪನಾ ಅವರ ಒಂದು ಏನಪ್ಪ ಅಂದರೆ ಕಳೆದು ಹೋಗುವಂಥ ಸಂದರ್ಭ ಅಥವಾ ಸಿನಿಮಾಗಳು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಎರಡು ಕನಸು ಸಿನಿಮಾದ ಒಂದು ಆಫರನ್ನು ಅವ್ರಿಗೆ ಕೊಡ್ತಾರೆ. ಸೊ ಹೀಗೆ ಕಲ್ಪನಾ ಅವರ ಜೀವನದಲ್ಲಿ ರಾಜ್ಕುಮಾರ್ ಅವರು ವಿಶೇಷವಾಗಿ ನಿಲ್ತಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.